ಇಂದು ಹುನಗುಂದ ನಗರದಲ್ಲಿ ಶ್ರೀ ವೀನಾ ಕಾಶಪ್ಪನವರ ದೇವಸ್ಥಾನವೊಂದರಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಿಳೆಯರ ನೃತ್ಯ ಕಾರ್ಯಕ್ರಮದಲ್ಲಿ ಹೆಜ್ಜೆ ಹಾಕುವ ಮೂಲಕ ಗಮನ ಸೆಳೆದರು.
ವಿಶೇಷವಾಗಿ ಇವತ್ತು ಆ ಸಮಾಜದ ಬಾಂಧವರು ನಮ್ಮನ್ನ ಪಾಲ್ಗೊಳ್ಳಿ ಅಂತೇಳಿ ಆಹ್ವಾನ ನೀಡಿದಾಗ, ಈಗ ಹೇಳಿದೆ, ರಾಮನಿಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಇವತ್ತು ಜಾತ್ಯತೀತ, ಪಕ್ಷಾತೀತ ಹಾಗೂ ಧರ್ಮಾತೀತ ನಾಯಕ ಇವತ್ತು ಶ್ರೀರಾಮ ಅಂತ ರಾಮನನ್ನ ಇಡೀ ವಿಶ್ವವೇ ಆರಾಧಿಸಬೇಕಾದ್ರೆ ನಾವು ಮನುಷ್ಯರು ಇವತ್ತು ಮಾನವೀಯತೆಯ ದೃಷ್ಟಿಯಿಂದ ನಾವು ಇವತ್ತು ಆ ಒಂದು ಮೆರವಣಿಗೆಯಲ್ಲಾಗಿರ್ಬೋದು, ಸಮಾಜದ ಬಾಂಧವರು ಕರೆದಾಗ ನಾವು ಖುಷಿಯಾಗಿ ಆ ಮೆರವಣಿಗೆಯಲ್ಲಿ ಹಾಗೂ ಇದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ವಿಶೇಷವಾಗಿ ಇಳಕಲಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಕೂಡ ಆಮಂತ್ರಣವನ್ನು ನೀಡಿದ್ದಾರೆ. ಆಂಜನೇಯನ ಗುಡಿ ಆಗಿರ್ಬೋದು, ಇವತ್ತು ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಾವಿದ್ದೀವಿ. ಇವತ್ತು ಬ್ರಾಹ್ಮಣ ಸಮಾಜದ ವಿಶೇಷವಾದಂಥ ಪೂಜೆ ಪುರಸ್ಕಾರಗಳನ್ನು ನಡೀತಾ ಇದೆ. ಇಲ್ಲಿ ಎಲ್ಲ ಗುಡಿಯವರು ಆಮಂತ್ರಣ ನೀಡಿರೋ ನಿಟ್ಟಿನಲ್ಲಿ ಇವತ್ತು ನಾವು ಹೇಳಿದ್ವಿ, ದೇವರಿಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಧರ್ಮ ಇಲ್ಲ ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಾನವರಾಗಿ ನಾವು ದೇವರನ್ನ ಆರಾಧಿಸೋದು ನಮ್ಮ ಹಿಂದೂ ಸಂಪ್ರದಾಯ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ನಾವು ಕುಟುಂಬ ಸಮೇತ ಎಲ್ಲ ದೇವಸ್ಥಾನಗಳಿಗೂ ಭೇಟಿ ನೀಡಿ ಆಶೀರ್ವಾದವನ್ನು, ಒಳ್ಳೆ ಮಳೆ ಬೆಳೆಯನ್ನು ನೀಡ್ಲಪ್ಪ, ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಎಲ್ಲರಿಗೂ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೆದು ಸಮೃದ್ಧಿಯಾಗಿರಲಿ ಅಂತೇಳಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತಾರೆ.